Season five. ಸಾವಿರದ ಒಂಬೈನೂರ ಎಲ್ಪತ್ತೊಂಜೆಟ್ ಎನ್ನ ತಂಗಡಿ ಸಿನಿಮಾಡ್ದು ಸುರುವಾಯಿನ ತುಳು ಚಿತ್ರರಂಗೋಡು ವರ್ಷಗೂ ಒಂಜಿ ರಡ್ಡು ಸಿನಿಮೋಲು ಬರೆಯರೆ ಸುರುವಾಂಡ್. ರಡ್ಡು ಸಾವಿರನೇ ಇಸುವಿಡ್ದು ಬೊಕ್ಕ ತುಳು ಸಿನಿಮೋಲು ಬರ್ಪಿನ ಕಮ್ಮಿಯ ಒಂದು ಪುನಗ ರಡ್ಡು ಸಾವಿರದ ಪತ್ತೊಂಜಿ ಮೇ ಇರುವತ್ತೇಳಕ್ಕೆ ಕುಡ್ಲದ ಜ್ಯೋತಿ ಟಾಕೀಸ್ಡ್ ಮಲ್ಟಿಪ್ಲೆಕ್ಸ್ಡ್ ಬಿಡುಗಡೆ ಆಯಿನ ಈ ಸಿನಿಮಾ ಊರು ಪರವೂರುಡು ಸೂಪರ್ ಹಿಟ್ ಆದ್ ನೂತ ಎಲ್ಪತ್ತೈದು ದಿನದ ಯಶಸ್ವಿ ಪ್ರದರ್ಶನದ ದಾಖಲೆ ಬರೆಡ್. ಒಂದೆಡ್ದು ಬೊಕ್ಕ ತುಳು ಚಿತ್ರರಂಗಗೂ ಮರುಚಾಲನೆ ತಿಕ್ಕದು ವರ್ಷಗೂ ಪತ್ತು ಪದಿನೈದು ಸಿನಿಮಾಲು ಸಾಲಾದ ಬರೆರೆ ಶುರುವಾಂಡ್. ಒಂದಕ್ಕೆ ಕಾರಣ ಆಯಿನ ಆ ಸಿನಿಮಾನೇ ಒರಿಯರ್ದೂರಿ ಅಸಲ್. ಈ ಸಿನಿಮಾಗೂ ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ ಬರೆದು ತನ್ನ ರೂಪಲಕ್ಷ್ಮಿ ಬ್ಯಾನರ್ ಅದ್ದೂರಿಯಾದ ನಿರ್ಮಾಣ ಮಲ್ತಿನಾರು ನಮ್ಮ ಶ್ರೀ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್. ದಿವಂಗತ ಆನಂದ್ ಶೆಟ್ಟಿ ಬೊಕ್ಕ ದಿವಂಗತ ವನಿತಾ ಶೆಟ್ಟಿ ಮೊಕ್ಲೆಗ್ ಮಗೆಯಾದ ಸಾವಿರದ ಒಂಬೈನೂರ ಅಜ್ಪತ್ನಾಲು ಜೂನ್ ಒಂಬಗು ಮಹಾರಾಷ್ಟ್ರದ ಪೂನೋಡು ಪುಟ್ಟಿನ ವಿಜಯ್ ಕುಮಾರ್ ಕುಡ್ಲದ ಡೊಂಗರಕೇರಿದ ಕೆನರಾ ಶಾಲೆಡ್ ಪ್ರಾಥಮಿಕ ಬೊಕ್ಕ ಪ್ರೌಢ ಶಿಕ್ಷಣ, ಐದು ಬೊಕ್ಕ ಗಣಪತಿ ಕಾಲೇಜಿಡ್ ಪಿಯುಸಿ ಕಲ್ತೇರು. ಐದನೇ ಕ್ಲಾಸ್ ಪುನಗ ಕಿತ್ತೂರು ಚೆನ್ನಮ್ಮ ನಾಟಕೋಡು ಮಲ್ಲಪ್ಪ ನಾಯಕನ ಪಾತ್ರೋಡು ರಂಗಭೂಮಿಗೆ ಪಜ್ಜೆದಿಯೇರು. ಮೇರು ಕಾಲೇಜಿಡ್ದು ಬೊಕ್ಕ ದಿವಂಗತ ಸಂಜೀವ್ ಎಸ್ ಕೆ, ದಿವಂಗತ K N Tailor, Vasanth V Amin ಈ ಮಾತಾ ರಂಗದಿಗ್ಗಜರಿನ ನಾಟಕೋಡು ಅಭಿನಯ ಮಲ್ತೇರು. ಸಾವಿರದ ಒಂಬೈನೂರ ಎನ್ಪತ್ ಮೂಜೆಟ್ ತಯ್ಯ ತಕ್ಕ ತಯ್ಯ ನಾಟಕ ಬರೆದು ನಿರ್ದೇಶನ ಮಲ್ತದು ಪ್ರದರ್ಶನ ಮಲ್ತೇರು. ಐಡ್ದು ಬೊಕ್ಕ ಒರಿಯ ಮಗೆ ಮಲ್ತೇರು, ಅವು ಸೂಪರ್ ಹಿಟ್ ಆಂಡ್. ಅಂದೆಡ್ದು ಬೊಕ್ಕ ಒಂಜಿ ನಿಮಿಷ ನಾಟಕ ಮಲ್ತದು ಅವುಲ ಸೂಪರ್ ಹಿಟ್ ಆಂಡ್. ಪರದೆ ನಾಟಕಲು ಆವಂದಿತ್ತಿನ ಆ ಪೊರ್ತುಡು ಒರಿಯರ್ದೊರಿ ಅಸಲ್ ನಾಟಕದ ಮೂಲಕ ಸಿಂಗಲ್ ಸೆಟ್ಟಿಂಗ್ ತುಳು ರಂಗಭೂಮಿಗೆ ಪರಿಚಯ ಮಲ್ತೇರು. ಅಂಚನೆ ಈ ನಾಟಕೊಡ್ದು ತುಳು ರಂಗಭೂಮಿ ಹವ್ಯಾಸಿ ರಂಗಭೂಮಿ ಹಿಡ್ದು ವೃತ್ತಿಪರ ರಂಗಭೂಮಿ ಆಂಡ್. ಡಾಕ್ಟರ್ ರಿಚರ್ಡ್ ಕ್ಯಾಸ್ಟಲಿನೋ ಮೇರಿನ ಸೆಪ್ಟೆಂಬರ್ ಎನ್ಮ ತುಳು ಸಿನಿಮಾಗು ಸಾಹಿತ್ಯದೊಟ್ಟಿಗೂ ಸಹ ನಿರ್ದೇಶಕಿ ಆಪಿನ ಮೂಲಕ ತುಳು ಚಿತ್ರರಂಗಗೂ ಪೊಗ್ಗಿಯರು. ಮೇರು ಸಾವಿರದ ಒಂಬೈನೂರ ಸೊನ್ಪತ್ತೆನ್ಮಡು ಒಂತೆ ಅಡ್ಜಸ್ಟ್ ಮನ್ಪಿ ಸಿನಿಮಾಗು ಚಿತ್ರಕಥೆ, ಸಂಭಾಷಣೆ, ಗೀತ ಸಾಹಿತ್ಯ ಬರೆಯರು. ಇನಿ ಮುಟ್ಟ ಸುಮಾರು ಪದರಾಡು ತುಳು ಸಿನಿಮಾಲೆಗೆ ಪದ ಬರೆತೆರು.
ನೆನ್ಪಾಪುಂಡ ದಿನ.
ಇರುವತ್ತೆನ್ಮ ಧ್ವನಿ ಸುರುಳಿಗೆ ಸಾಹಿತ್ಯಲ ಬರೆತೆರು. ಅಂಚನೆ ಆಜಿ ತುಳು ಸಿನಿಮಾಡು ಅಭಿನಯಲ ಮಲ್ತದಿರು. ಏಳು ಸಿನಿಮಾಲೆಗ್ ಕಂಠದಾನ ಕೊಡ್ತೇರು. ಅವೆರಡ್ ಬೊಕ್ಕ ಮದಿಮೆ ಸಿನಿಮಾಗು ಚಿತ್ರಕಥೆ, ಸಾಹಿತ್ಯ, ಸಂಭಾಷಣೆ ಬರೆದು ನಿರ್ದೇಶನಲ ಮಲ್ತೆರು. ಟಿಕೆಟ್ ಪ್ರದರ್ಶನೋಡು ದಾಖಲೆ ಮಲ್ತೊಂದಿತ್ತಿನ ತುಳು ಸಾಮಾಜಿಕ ನಾಟಕ ಖಾಲಿ ಸಂಘ ಸಂಸ್ಥೆಲು ಗೊಬ್ಬಾವನ ಉಚಿತ ಪ್ರದರ್ಶನಗೂ ಮಾತ್ರ ಸೀಮಿತ ಆಯಿನ ಪೊರ್ತುಡು ರಡ್ಡು ಸಾವಿರದ ಇರುವ ಜನವರಿ ರಡ್ಡೆಕ್ ತುಳುನಾಡುದ ದೈವದ ಕತೆ ಆಧಾರಿತ ಪೌರಾಣಿಕ ನಾಟಕ ಬರೆದು ವಿಭಿನ್ನ ಶೈಲಿಡು ವಿಜಯರು ಪ್ರದರ್ಶನ ಮಲ್ತೆರು. ಆ ನಾಟಕನೇ ಶಿವದೂತೆ ಗುಳಿಗೆ.
ಬೆಮ್ಮೆರೆ ಸೃಷ್ಟಿ ಗುಳಿಗನ ದಿಟ್ಟಿ.
ನರಲೋಕ ಜತ್ತಿ ಮಾಮಲ್ಲ ಶಕ್ತಿ.
ಈ ನಾಟಕ ಕಮ್ಮಿ ಸಮಯೋಡು ಜಾಸ್ತಿ ಪ್ರದರ್ಶನ ಆದ ಜಿಂಜ ಪ್ರೇಕ್ಷಕರಡ್ದು ಪುಗಾರ್ತೆದೆ ತೊಂಡು. ಯಶಸ್ವಿ ಏಳ್ನೂತ್ತ ನಲ್ಪತ್ತೊಂಜಿ ಪ್ರದರ್ಶನ ಮುಗಿತದ ಸಾವಿರ ಪ್ರದರ್ಶನದಂಚಿ ಬೆರ್ದದು ಪೋಂದುಂಡು. ಅಂಚಿನೆ ಚಾರಿತ್ರಿಕ ನಾಟಕೋಲು ನನ ತುಳು ರಂಗಭೂಮಿಡು ನಡಪುಜಿ ಪನ್ನಗ ನಮ್ಮ ಕೊಡಿಯಾಲ್ ಬೈಲ್ರು ಎಂಚಪ್ಪಗೆ ಜಪುಡಾಯಿನ ನಾಟಕನೇ ಛತ್ರಪತಿ ಶಿವಾಜಿ. ಈ ನಾಟಕ ಯಶಸ್ವಿ ನಲ್ಪ ಪ್ರದರ್ಶನಗಳನ್ನು ಮುಗಿತದು ನೂದು ಪ್ರದರ್ಶನಲು ಬುಕ್ಕಾತಂಡು. ಮಾಮುಗೊಂಜಿ ಮಾಮಿ, ವೈಕಲ ಆವಂದಿನಕಲು, ಮಂಡೆ ಬಲಿಪುಜಿ, ಬೋಜಿ ಬುಡಿಯರಿಗೆ, ಅಸಲ್ ಏರ್ ಅಸಲ್ ಮೂರ್ತಿಲು, ವಿದ್ದು, ಮದಿಮೆ, ಕುಟುಂಬ, ಕೋಡೆ ಇನಿ ಎಲ್ಲೆ, ಡಾಕ್ಟ್ರ ಭಟ್ರ, ಕಡಲ ಮಗೆ, ಸೀತಾ ಟೀಚರ್, ಅಜ್ಜೆರು ಈ ಮಾತಾ ನಾಟಕಲೆನ್ ಬರೆದು ನಿರ್ದೇಶನ ಮಲ್ತೆರು. ಅಂಚನೆ ಮೈತಿದಿ, ಅಪ್ಪೆ ಮೂಕಾಂಬಿಕೆ, ದೇವು ಪೂಂಜೆ, ಮಣಿಕಂಠ ಮಹಿಮೆ, ಜೈ ಬಜರಂಗಬಲಿ ಈ ಮಾತಾ ನಾಟಕಲೆನ್ ನಿರ್ದೇಶನ ಮಲ್ತದು ಕಲಾ ಸಂಗಮದ ಮೂಲಕ ಇರುವತ್ತೇಳು ನಾಟಕಲು ಒಂಬ ಸಾವಿರಗಳ ಮೀರ್ದು ದೇಶ ವಿದೇಶಡು ಪ್ರದರ್ಶನ ಮಲ್ತನ ಕೀರ್ತಿ ಮೇರೆನ. ವಿಜಯ ರೀತೆ ಹೊಸ ತುಳು ಸಿನಿಮಾದ ಸಿದ್ಧತೆಡುಲ್ಲೆರು. ಪ್ರಶಸ್ತಿಗಾದ ಅಪ್ಲಿಕೇಶನ್ ಪಾಡಂದಿನ ಮೆರೆಗ್ ಊರು ಪರ ಊರುದ ಪ್ರಶಸ್ತಿ ಬಿರುದುಲು ನಾಡೊಂದು ಬೈದುಂಡು. ತನ್ನ ಪುದರ್ದ ಎದುರು ಜಾತಿ ಬಿರುದುಲೇನು ಪಾಡಂದಿನ ವಿಜಯರು ಬೊಡೆದಿ ರೂಪಲಕ್ಷ್ಮಿ, ಜೋಕುಲಾಯಿನ ವಿಶಿಷ್ಟ ಶೆಟ್ಟಿ, ಬೊಕ್ಕ ತಸ್ಮೈ ಶೆಟ್ಟಿ, ಅಂಚನೆ ಮೆಗ್ಗೆ ಶ್ರೀ ಚಂದ್ರಕುಮಾರ್ನ ಬೆರಿ ಸಹಾಯೋಡು ಕಲಾ ಸೇವೆ ಮಲ್ತೊಂದುಲ್ಲೆರು. ಮೆರಿನ ಈ ಮಾತಾ ಸಾಧನೆಲೆನು ಗುರುತಿಸಾದ super hits ninety three point five Red F M ಇನಿ ಬಾರಿ ಪೆರ್ಮೆಡ್ ಎದುಕೊನೊಂದುಂಡು. Rohan Corporation presents Red F M Tulu Film Awards Season five, the Lifetime Achievement Award, Shri Vijay Kumar Kodialbail.
Yes, life time achievement award ದತ್ತಂದ ಪಡೊಂದು ಪುನಂಚಿನ ವರ್ಲ್ಡ್ ಓನ್ಲಿ ಕಲಾ ಸಂಗಮ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್. ನಿಕಲ ಮಾತೆರ್ನಲ ಜೋರಾಯಿನ ಕೈತಾಟದ ಮೂಲಕ welcome ಅಂತಂದುಲ್ಲ. ತುಳು ಸಿನಿಮಾ ರಂಗಗೊಂಜಿ ಹೊಸ ದೇಕಿನ ಹೊಸ ದಿಕ್ಕಿನ ಕೊರ್ನೆಂಚಿನ ವ್ಯಕ್ತಿತ್ವ ವಿಜಯಣ್ಣೆ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ವೇದಿಕೆ ಮಿತ್ತುಲ್ಲೇರು. ನಿಕಲ ಮಾತೆರ್ನ ಜೋರಾಯಿನ ಕೈತಾಟದ ಮೂಲಕ ವೇದಿಕೆ ರುಪ್ಪುನಂಚಿನ ಮಾತ ಗಣ್ಯರ್ನಕುಲು ಒಟ್ಟು ಸೇರ್ದು ಈ ಒಂಜಿ life time achievement award present ಮಲ್ಪೊಡು ಏನೊಂದುಲ್ಲ. ವೇದಿಕೆದ ಮಿತ್ ಈ ಒಂಜಿ ಅವಾರ್ಡ್ ಕೊರಿಯದ ನಮ್ಮೊಟ್ಟಿಗೂ ಬಿನ್ನೆರ್ನಕುಲು ಸೇರೊಂದೇರು ಶ್ರೀ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ರರಿಗೆ Red F M Tulu film award life time achievement award ಪಡೆದು ಪುನಂಚಿನ ವಿಜಯನ ಕೂಡ ಅಭಿನಂದನೆಗಳು ಶುಭಾಶಯ ಈ ಮೂಲಕ ಸಲ್ಲಿಕೆ ಬಂತಂದುಲ್ಲ.
ಮಾತಿರ್ನಲ್ಲ ಅವರು ಜೋರೇನಂಚಿನ ಕೈತಾಟಿ ಒಂಜಿ ಸಂದರ್ಭ ಬರುಡು. ದಪನಗಾರು ಬನ್ನಗ ನಮ್ಮ ಮಾತಿರ್ನಲ್ಲ ಕೈತಾಟಿಟ್ಟು ಗೊತ್ತಾಂಡು ಆರೆ ನಮ್ಮ ತುಳುನಾಡಿದ ಮಾತಿರ್ನಲ್ಲ ಏತು ಪ್ರೀತಿ ವಿಶ್ವಾಸನ ಗೆತೊಂದೇರು ಬಂದ.
ಎಸ್, ವಿಜಯ್ ಕುಮಾರ್ ಕೊಡಿಯಾಲ್ ವಿಜಯಣ್ಣ ನನಾತ್ ಸಿನಿಮಾಲು ನನಾತ್ ನಾಟಕಲು ನಮ್ಮ ತುಳು ಸಿನಿಮಾ ರಂಗಗ್ ಅಂಚನೆ ತುಳು ನಾಟಕ ರಂಗಗ್ ಬರಡು ಪನ್ಪಿನ ನಿರೀಕ್ಷೆ ನಮ್ಮ ಮಾತೆನ್ನಲ. ವಿಜಯನ್ನೇ ದಾದ ಮಲ್ತಂಡಲ ಒಂಜಿ ಹೊಸತನ ಉಪ್ಪುಂಡು ಪನ್ಪಿನ ವ್ಯಕ್ತಿತ್ವದ ಅಂಚನೆ ವ್ಯಕ್ತಿತ್ವ ಕೆಂಡ ಅವು ವಿಜಯನ್ನೇ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್. ಈ ಸರ್ತಿದ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ದೆತೊಂದು ಉಪ್ಪುನಂಚನೆ ಮಾತ್ರ ಪೆರ್ಮೆ ಸಂಗತಿ ಪನ್ಪಿನ ಬರೊಂದು ಈ ಮೂಲಕವಾಗಿದ್ದು ರೆಡ್ ಎಫ್ ಪರವಾದ ಮಾತೆರ್ನಲ ಪರವಾದ ತುಳು ರಂಗಭೂಮಿ ತುಳು ಸಿನಿಮಾ ರಂಗದ ಪರವಾದ ವಿಜಯಣ್ಣಗೆ ಸೊಲ್ಮೆನ್ ಸಂದ ಒಂದುಲ್ಲ. ಈ ಹೊರತು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ದೆತೊಂದಂಚ ಶ್ರೀ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್ ಸರ್ ಮಾತೆರ್ನ ಉದ್ದೇಶ ರಡ್ಡು ಪಾತ್ರ ಪಾತ್ರ ಬಂದ್ಕೆ ಅಂತಲ್ಲ.
ಸೇರ್ದಿನ ಮಾತ ಕಲಾಭಿಮಾನಿಗಳಿಗೆ, ಕಲಾವಿದರಿಗೆ, ತಂತ್ರಜ್ಞರಿಗೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ರೆಡ್ ಎಫ್ ಎಂ ಸಂಸ್ಥೆದ ಆಡಳಿತ ಮಂಡಳಿಗೆ, ಸಿಬ್ಬಂದಿ ವರ್ಗಕ್ಕೆ, ಮಾಧ್ಯಮ ಬಂಧುಗಳಿಗೆ ಸೊಲ್ಮೆಲಿನ ಸಂದ ಒಂದಲ್ಲ. ಸಿನಿಮಾ ರಂಗಕ್ಕೆ ಪ್ರವೇಶ, ಸಿನಿಮಾ ರಂಗಡೊಂಜಿ ಇರುವತ್ನಾಲ್ಕು ಗಂಟೆ ತಯಾರಾತಿನ ಸೆಪ್ಟೆಂಬರ್ ಎನ್ಮ ಸಿನಿಮಾದ ಮೂಲಕ ಪ್ರಪ್ರಥಮ ಅವಕಾಶ ಕೊರ್ನಾರು ಡಾಕ್ಟರ್ ರಿಚರ್ಡ್ ಕ್ಯಾಸ್ಟಿನೋ. ಒಂಜಿ ಪದ್ಯನ ಬರೆಪಾದ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಬೊಕ್ಕ ಮಂಜುಳಾ ಗುರುರಾಜರ ಪನ್ಪದು ಆನಂದ್ ಬೋಳಾರ್ ಬೊಕ್ಕ ಉಮಾಶ್ರೀನ ಅಭಿನಯಡು ಬತ್ತಿನ ಈ ಸಿನಿಮಾಡ್ದು ಎನ್ನ ಸಿನಿಮಾ ಪಯಣ ಆರಂಭ ಮಾಡಿ ಅರೆ ಈ ಪೊರ್ತುಡಿ ಅನ್ನ ಮಲ್ತೊನ್ವೆ. ಜೊತೆಟ್ ರಂಗಭೂಮಿಡ್ ಎನ್ನ ನಾಟಕದ ಗುರುಕುಲಾಯನ ಸಂಜೀವ ಎಸ್ ಕೆ, ದಿವಂಗತ ಸಂಜೀವ ಎಸ್ ಕೆ, ಅಂಚನೆ ಸುರುತ ನಾಟಕ ನಿರ್ದೇಶನ ಮಲ್ದಿನ ಲಕ್ಷ್ಮಣ್ ಕುಮಾರ್ ಮಲ್ಲೂರು, ವಸಂತ್ ವಿ ಅಮೀನ್, ಮುಪ್ಪತ್ತೈದು ವರ್ಷ ಎನ್ನ ಒಟ್ಟುಗಿತ್ತಿನ ಎ ಕೆ ವಿಜಯ್ ಕೋಕಿಲ, ಅಂಚನೆ ಮುಪ್ಪತ್ತೈದು ವರ್ಷ ಎನ್ನ ರಂಗಭೂಮಿದ ಸಿನಿಮಾ ರಂಗದ ಪಯಣಗೆ ಎಂಕ್ ಮಲ್ಲ ಪ್ರೋತ್ಸಾಹ ಕೊರ್ತಿನ ಮಾಧ್ಯಮ ಬಂಧುಲೇನು, ಸಂಘಟಕ ಮಿತ್ರರೇನು, ಪೂರ ಮೋಕೆದ ಕಲಾಭಿಮಾನಿಲೇನು, ಎನ್ನ ಪೂರ ನಾಟಕದ ಅಭಿನಯ ಮಲ್ದಿನ ಎನ್ನ ಒಟ್ಟಿಗೆ ಇತ್ತ ಇತ್ತಿನ ಬುಡ್ದು ಪೋತಿನ ಮಾತೆರೆಲ್ಲ ಕಲಾವಿದರನ್ನು ತಂತಿದ್ದೇನೆ ಈ ಪುರ್ತುಡಿಯಾನು ನೆಂಪು ಮಲ್ತೊಂದುಲ್ಲೆ. ಅಂಚನೆ ತುಳು ಸಿನಿಮಾದ ಸುರುತ ಸಿನಿಮಾ ಮಲ್ತಿನ S R Rajan, K N Tailor, Vishwakumar Awade, Sanjeev Dandakeri ಮೊಕ್ಲೆನ್ ಪೂರ ನೆನಪು ಮಲ್ಪೆ. ರಂಗಭೂಮಿದ ಸುರುತ ನಾಟಕ ಬರ್ತಿನ ಕೆಮ್ತೂರು ದೊಡ್ಡಣ್ಣ ಶೆಟ್ಟಿ, ಶಿವಣ್ಣ ಹೆಗಡೆ, ಮಾಧವ ತಿಂಗಳಾಯರು, ರಂಗಭೂಮಿಗೆ ಸಿನಿಮಾ ರಂಗಕ್ಕೆ ಬೆಂತಿನ ಮಾತೆರೆಲ್ಲ ನೆನಪು ಮಲ್ತದ ಈ ಪ್ರಶಸ್ತಿನ ಎನ್ನ ತಂಡಗು ಎನ್ನ ಸ್ವೀಕಾರ ಮಲ್ಪೆ. ಮುಪ್ಪತ್ತೈದು ವರ್ಷ ಎನ್ನ ಪಯಣಡು ಎನ್ನ ಯಶಸ್ಸಿಗೆ ಕಾರಣಕರ್ತಿರತಿನ ಮಾತೆರೆಲ್ಲ ಈ ಪ್ರಶಸ್ತಿ ಸಂಘನೊಂದು ಯಾನು ಎನ್ನುವೆ. ಜೀವಮಾನ ಸಾಧನೆ ಶ್ರೇಷ್ಠ ಪ್ರಶಸ್ತಿ ಬಂಡ ಸಾಮಾನ್ಯವಾದ ಕೆಲಸ ಪೂರ ಮಲ್ತದ ಆಯಿ ಬೊಕ್ಕ ಕೊರ್ಪುನಂಚಿನ ಪ್ರಶಸ್ತಿ ಬಂದು ಯಾನು ಎನ್ನುದಿತ್ತೆ. ಆಡ ಎಂಕ್ ಕೆಲಸ ನಲ್ಲ ಉಂಡು. ರಂಗಭೂಮಿ ನಲ್ಲ ಅದ್ಭುತವಾದ ನಾಟಕಲೇನೆ ಕೊರ್ರೆ ಉಂಡು. ಬೇತೆ ಬೇತೆ ರೀತಿಗೆ ರಂಗಭೂಮಿನ ಕೊನೆ ಉಂಡು. ಮುಖ್ಯವಾದ ಸಿನಿಮಾಲ ಒಂಜಿ ಮಲ್ಪರೆ ಉಂಡು. ರೂಪೇಶ್ ಒಂಚೂರು ಫೈಟ್ ಮಲ್ಪೋಡು ಎಂಕಲ.
ಒಂಜಿ ಈ ವರ್ಷನೇ ಕೆಲಸ ಆರಂಭ ಮಲ್ದೆ. ಒಂಜಿ ವಿಭಿನ್ನವಾಯಿನ ತುಳು ಸಿನಿಮಾನ ಚಿತ್ರರಂಗಗೂ ಕೊರ್ಪೆ. ರಂಗಭೂಮಿಡು ಬೊಕ್ಕ ಸಿನಿಮಾ ಸಿನಿಮಾ ರಂಗಡು ಬದಲಾವಣೆದ ಎನ್ನ ನಾಟಕಗ್ ಸಿನಿಮಾಗು ನಿಕಲ್ನ ಸಂಪೂರ್ಣ ಆಶೀರ್ವಾದ ಒಪ್ಪಡಂದು ನಟ್ಟೊಂದು ಎನ್ನ ಪಾತ್ರ ಮುಗಿಪುವೆ. ಸೊಲ್ಮೆಲು.
Thank you Vijay sir. ನೆತ್ತ ಈ ಪ್ರಶಸ್ತಿದ ಉದ್ದೇಶ ಜೀವಮಾನ ಪೂರ್ತಿ ವಿಶೇಷತೆ ನೀರಿದ ಬರಡು ಪನ್ಪಿನ ಉದ್ದೇಶಕ್ಕಾದ ಈ ಪ್ರಶಸ್ತಿಯನ್ನು ಕೊಡ್ತೀರಿ. ಕೊಡ್ತ ಸೊಲ್ಮೆನ ಸಂದ ಒಂದು ಸೊ ವಂದನೆ ಸಲ್ಲ ಒಂದಲ್ಲ. Thank you so much. ತುಂಬು
ಕಾರ್ಯಕ್ರಮನು ತುಂಬುಕುನೊಂದು ವೇದಿಕೆ ಮಿತ್ತು ಒಂಜಿ.